ನಮಸ್ಕಾರ ಬಂಧುಗಳೇ, ನಾನು ತಿಪ್ಪೇಶ್ ದಾಸರಳ್ಳಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ದಾಸರಳ್ಳಿ ಅಧ್ಯಕ್ಷರು. ಬೆಳಿಗ್ಗೆಯಿಂದ ನೀವು ನೋಡ್ತಾ ಇದ್ರಿ, ಇಲ್ಲಿ ಗುಂಡಿ ಬಿದ್ದಿದ್ದಂಥದ್ದು ನೀವು ನೋಡಿ. ನಾವು ಬೆಳಿಗ್ಗೆಯಿಂದ ಕಾದು ಕುಳಿತು ಪ್ರತಿಭಟನೆ ಸಮೇತ ಮಾಡೋ ಹೊತ್ತಿಗೆ ಈಗ ಬಂದು ಅಧಿಕಾರಿಗಳು ಈಗ ಗುಂಡಿ ಮುಚ್ಚುವಂಥ ವ್ಯವಸ್ಥೆನ.
ಇದು ಇದು ಒಂದು ನಮ್ಮ ಬೆಂಗಳೂರಿನಿಂದ ತುಮಕೂರಿಗೆ ಕನೆಕ್ಟ್ ಆಗೋ ರಸ್ತೆ NH 75. ಇದರಲ್ಲಿ ನಾವು ಕರ್ನಾಟಕ ರಾಷ್ಟ್ರ ಸಮಿತಿಯಿಂದ ಬೆಳಿಗ್ಗೆ ಒಂದು ಪ್ರತಿಭಟನೆ ಮಾಡ್ದೋ. ರೋಡಲ್ಲಿ ಕೂತ್ಕೊಂಡು ನಾವು ಒಂದು ಪ್ರತಿಭಟನೆ ಮಾಡ್ದೋ. ಸುಮಾರು ಜನ ಟೂ ವೀಲರ್ಗಳು, ಕಾರುಗಳು, ಲಾರಿಗಳು ಎಲ್ಲ ಈ ಹಳ್ಳಕ್ಕೆ ಎಲ್ಲ ಹಳ್ಳ ಬಂದು ಸುಮಾರು ಜನಕ್ಕೆ ಜನ ಬಿದ್ದು ಕೈಕಾಲುಗಳು ಕಳ್ಕೊಂಡು ನಮ್ಮ ಪಕ್ಷಕ್ಕೆ ಒಂದು ಕಂಪ್ಲೇಂಟ್ ಬಂತು. ಈ ಥರ ಒಂದು ರಸ್ತೆ ಆಗಿದೆ, ಅಧಿಕಟೆ ಆಗಿದೆ, ಯಾರ ಕೈಲೂ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ. ದಯವಿಟ್ಟು ನಮ್ಮ ನೀವು ಪಕ್ಷದವ್ರು ಬಂದು ಇದನ್ನು ಮಾಡಿಕೊಡ್ಬೇಕು ಅಂತ ನಮ್ಮ ಪಕ್ಷದಲ್ಲಿ ಒಂದು ಕಂಪ್ಲೇಂಟ್ ಮಾಡಿದಾಗ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಷ್ಟ್ರೀಯ ವಿಧಾನಸಭಾ ಪದಾಧಿಕಾರಿಗಳು ಇಲ್ಲಿ ಬಂದು ಏನಾಯ್ತು, ನಾವು ಒಂದು ಪ್ರತಿಭಟನೆ ಮಾಡಿ ರೋಡಲ್ಲಿ ನಿಂತಿದ್ದೀವಿ. ಈ ರಸ್ತೆ ಆಗೋವರೆಗೂ ನಾವು ರಸ್ತೆ ಕದಲಬಾರ್ದು ಅಂತ ನಾವು ಒಂದು ಪ್ರತಿಭಟನೆ ಇದ್ದು, ಹಾಗಾಗಿ ಒಂದು ತಾತ್ಕಾಲಿಕವಾಗಿ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಈಗ ಬಂದು NHA ಅವರು ಮಾಡ್ತಿರುವ ಕೆಲಸ ದೃಶ್ಯ ನೋಡಿ. ದಯವಿಟ್ಟು ನಮ್ಮ ಸರ್ಕಾರದವರು ಇದು ನೋಡಬೇಕು. ಈ ಥರ ಅವ್ಯವಸ್ಥೆ ರಸ್ತೆಗಳನ್ನ ಸಾರ್ವಜನಿಕ ಓಡಾಟಕ್ಕೆ ನೀವು ಒಂದು ಆ ಕೆಲಸವನ್ನು ಒಂದು ನಿಮ್ಮ ಸರ್ಕಾರಕ್ಕೆ ಒಂದು ರಸ್ತೆ ರಿಪೇರಿ ಮಾಡಿ ಅಟ್ಲೀಸ್ಟ್ ಸಾರ್ವಜನಿಕರ ಒಂದು ಪ್ರಾಣವನ್ನು ಕಾಪಾಡೋ ಒಂದು ನಿಮಗೆ ಒಂದು ಮಾನವತೆಯಲ್ಲಿ ಒಂದು ಸರ್ಕಾರ ಬಂದಿದೆ. ಈ ಥರ ಸರ್ಕಾರಗಳು ನಿಮಗೆ ಬೇಕಾ? ನೀವೊಂದು ಯೋಚನೆ ಮಾಡಿ. ನೀವು ಕರ್ನಾಟಕದಲ್ಲಿ ಈಗ ಯಾವುದೇ ಪ್ರಾದೇಶಿಕ ಪಕ್ಷ ಇಲ್ಲ. ಕರ್ನಾಟಕಕ್ಕೆ ಒಂದು ಪ್ರಾದೇಶಿಕ ಪಕ್ಷದ ಅವಶ್ಯಕತೆ ಇದೆ. ಯಾವುದೋ ಒಂದು JDS ಇತ್ತು, ಈಗ ಒಂದು BJPಗೆ ಮರ್ಜಾಗಿದೆ. ರಾಷ್ಟ್ರೀಯ ಪಕ್ಷಕ್ಕೆ ಒಂದು ಕರ್ನಾಟಕಕ್ಕೆ ಒಂದು ಪ್ರಾದೇಶಿಕ ಪಕ್ಷ ಬೇಕೇ ಬೇಕಾಗಿರೋ ಪರಿಸ್ಥಿತಿ ಬಂದಿದೆ. ಈ ಪ್ರಾದೇಶಿಕ ಪಕ್ಷಗಳೇ ಈ ಥರ ಕೆಲಸಗಳನ್ನ ಮಾಡ್ಸೋಕೆ ಆಗೋದು. ಜನಗಳಿಗೆ ಅವರ ಒಳಿತನ್ನು ಮಾಡುವ ಮನಸ್ಸಿರೋದು ಪ್ರಾದೇಶಿಕ ಪಕ್ಷಗಳಿಗೆ. ಹಾಗಾಗಿ ನೀವು ಒಂದು ಪ್ರಾದೇಶಿಕ ಪಕ್ಷವನ್ನು ನಮ್ಮ ಉಳಿಸಿಕೊಡಿ. ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕೆಲಸ ಕಾರ್ಯಗಳನ್ನು ನೋಡ್ತಾ ಇರಿ. ನೋಡಿ, ನೀವು ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕೆಲಸಗಳನ್ನು ನೋಡಿ ನಮಗೆ ಒಂದು ಸಪೋರ್ಟ್ ಮಾಡಿ. ಈ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಬೃಹತ್ತಾಗಿ ನಿಮ್ಮ ಆಶೀರ್ವಾದದಿಂದ ಬೆಳೆಯಲಿ. ಹಾಗೆ ನಮ್ಮ ಸಂಘಟನಾ ಕಾರ್ಯದರ್ಶಿಯಾದ ನಮ್ಮ ರಾಜರವರು ಮಾತಾಡ್ತಾರೆ.
ನಮಸ್ಕಾರ ಬಂಧುಗಳೇ, ಈಗೇನು ನಾವು ಮೂರ್ನಾಲ್ಕು ಗಂಟೆಗಳ ಕಾರ್ಯಾಚರಣೆ ನಂತರ ಈಗ NHA ಅವರು ಬಂದು ಈಗ ಇದೇನು ಗುಂಡಿಯನ್ನು ಮುಚ್ಚುವಂತ ಕೆಲಸ ಮಾಡ್ತಾ ಇದ್ದಾರೆ.
ನಮ್ಮ KRS ಪಕ್ಷ ತಾಕತ್ತು, ದಮ್ಮು ತಾಕತ್ತು ಅಂದ್ರೆ ಇಲ್ಲಿ ನೋಡಿ, ಇದು ನಮ್ಮ ದಮ್ಮು ತಾಕತ್ತು ಅಂದ್ರೆ ಇದು ನಮ್ಮ KRS ಪಕ್ಷ ತಾಕತ್ತು. ಇದಕ್ಕೆ ಅಧಿಕಾರಿಗಳನ್ನ ಜಾಗಕ್ಕೆ ಕರೆಸಿ, ಸ್ಥಳಕ್ಕೆ ಕರೆಸಿ, ಅವರಿಗೆ ಏನು ಯಾವ ಥರ ಅರ್ಥ ಮಾಡಿಸಿ ನಾವು ವಿತಿನ್ ಸೆಕೆಂಡಲ್ಲಿ ನಾವು ಈ ಜಾಗದಲ್ಲಿ ಏನು ಕೆಲಸ ಆಗ್ತಾ ಇದೆ, ವಿತಿನ್ ಸೆಕೆಂಡಲ್ಲಿ ನಾವು ಕೆಲಸಗಳನ್ನ ಮಾಡಿಸೋ ತಾಕತ್ತು, ದಮ್ಮು ತಾಕತ್ತು ನಮ್ಮ KRS ಪಾರ್ಟಿಗಿದೆ.
ಯಾರು ಮುಂದಕ್ಕೆಲ್ಲ ಇದೆಲ್ಲ ನೋಡಿ ಅನ್ಕೊಳ್ಳಿ, ಮುಂದಕ್ಕೆಲ್ಲ ಏನೇನು ಆಗಿದೆ ಅಂತ.
ಇದು ಪ್ರತಿಯೊಬ್ಬರು ಸಹ ಇದು ಗಮನಿಸಬೇಕು.
ಇಲ್ಗಂತಲ್ಲ, ಮುಂದೆಲ್ಲ ಏನೇನು ಆಗಿದೆ ನೋಡಿ, ಚೆಕ್ ಮಾಡಿ ಅನ್ಕೊಳ್ಳಿ.
ದಯವಿಟ್ಟು ಪ್ರತಿಯೊಬ್ಬರು ಗಮನಿಸಬೇಕು. ಪ್ರತಿಯೊಬ್ಬರು ಇದೇ ಥರ ಪ್ರಶ್ನೆ ಮಾಡುವಂಥದ್ದಾದ್ರೆ ನೀವು ಪ್ರಶ್ನೆ ಮಾಡಿ, ನಿಮಗೂ ಅಧಿಕಾರ ಇದೆ, ನೀವು ಕೇಳುವಂಥರಾಗಿ ನಿಮಗೂ ಕೇಳುವಂಥ ಅಧಿಕಾರ ಇದೆ. ನೋಡಿ, ನಾವೇ ಪ್ರಶ್ನೆ ಮಾಡಿದ್ದಕ್ಕೆ ಅಧಿಕಾರಿಗಳನ್ನ ಜಾಗಕ್ಕೆ ಕರೆಸಿ ನಾವು ಕಾರ್ಯಾಚರಣೆ ಮಾಡಿದ್ದಕ್ಕೆ ವಿತಿನ್ ಸೆಕೆಂಡಲ್ಲಿ ಬಂದೀಗ ಕೆಲಸವನ್ನ ಮಾಡುವಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ NHA ಅವರು. ಇದನ್ನ ಗಮನಿಸಬೇಕು. ನಮ್ಮ KRS ಪಕ್ಷ ತಾಕತ್ತು, ದಮ್ಮು ತಾಕತ್ತು ಅಂದ್ರೆ ಇಲ್ಲಿದೆ, ಇಲ್ಲಿದೆ ನಮ್ಮ ದಮ್ಮು ತಾಕತ್ತು ಇಲ್ಲಿದೆ. ಬೇರೆ ಪಕ್ಷದವ್ರು ಏನ್ ಮಾಡ್ತಾ ಇದಾರೆ ಸ್ವಾಮಿ?
ಓಡಾಡ್ತಾ ಇಲ್ವಾ ಈ ರಸ್ತೆಯಲ್ಲಿ?
5 ವರ್ಷಕ್ಕೊಂದ್ಸಲ ಬರ್ತಾರೆ, ಕೈ ಮುಗಿತಾರೆ, ಕಾಲಿಗೆ ಬೀಳ್ತಾರೆ, ತಿಕ್ಕ ತೊಳಿತಾರೆ.
ಈ ರಸ್ತೆಯಲ್ಲಿ ಓಡಾಡ್ತಾ ಇಲ್ವಾ ವ್ಯಾಪಾರಸ್ಥರು ಅಂತ ಹೇಳು.
5 ವರ್ಷಕ್ಕೊಂದ್ಸರಿ. ನಮ್ಮ KRS ಪಕ್ಷ ಹಂಗಲ್ಲ ಸ್ವಾಮಿ. ರಾತ್ರಿ ಆಗ್ಲೂ ಜನಪರವಾಗಿ, ಪ್ರಾದೇಶಿಕವಾಗಿ ಜನಗಳಿಗೆ ಹಿತದೃಷ್ಟಿಯಿಂದ ನಮ್ಮ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಸ್ವಾಮಿ, ನಮಗೂ ಕಾನೂನು ಗೊತ್ತಿದೆ, ನಮಗೂ ಸೆಕ್ಷನ್ಸ್ ಗೊತ್ತಿದೆ, ನಮಗೂ ಎಲ್ಲವನ್ನೂ ಗೊತ್ತಿದ್ದು ನಾವು ಇವತ್ತು ಕಾನೂನು ಪಾಲನೆ ಮಾಡ್ಕೊಂಡು ಇವತ್ತು ನಮ್ಮ ತಾಕತ್ತಿಂದ ಇವತ್ತು ನಾವು ಇವತ್ತು
ಬರ್ತಾರೆ.
ಈ ಕಡೆ ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಅವ್ರು ಕೆಲಸ ಮಾಡಲ್ಲ, ಬಂದ್ಬಿಡ್ರಿ ಅಣ್ಣ.
ಗುಂಡಿನ ಮುಚ್ಚುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ನಮ್ಮ KRS ಪಕ್ಷದ ಸೈನಿಕರು ದಯವಿಟ್ಟು ಇವತ್ತು ಅರ್ಥ ಮಾಡ್ಕೋಬೇಕು. ಇವತ್ತು ನಮ್ಮ KRS ಪಕ್ಷದ ತಾಕತ್ತು ಹಿಂಗಿದೆ, ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಳಿ. KRS ಪಕ್ಷ ಏನು ಅಂತ ಇವಾಗಾದ್ರೂ ನಿಮ್ಗೆ ಅರ್ಥ ಆಗಿದೆ ಅನ್ಕೊಂತೀನಿ. ನಮ್ಮ KRS ಪಕ್ಷ ಮನಸ್ಸು ಮಾಡಿದ್ರೆ ಯಾವುದಕ್ಕೂ ಹಿಂಜರಿಯಲ್ಲ, ಕುಗ್ಗಲ್ಲ, ಜಗ್ಗಲ್ಲ, ಬಗ್ಗಲ್ಲ ಅನ್ನೋದಕ್ಕೆ ಇದೇ ಉದಾಹರಣೆ ನಿಮಗೆ. ನಮಸ್ಕಾರ ಅಧ್ಯಕ್ಷ, ಬನ್ನಿ.
ಜೋರ ಮಾತಾಡಿ, ಈ ಕಡೆ ಬಂದು
ಈಗ ನಾವು ನೋಡಿ ಇಲ್ಲೇ ಸ್ಥಳದಲ್ಲೇ ನಿಂತು ನಾವು ಇದನ್ನ ಮುಚ್ಚಿಸೋವರೆಗೂ ನಾವು ಹೋಗೋದಿಲ್ಲ. ಅವ್ರು ನಮ್ಮ ಮೇಲೆ ಕೇಸ್ ಹಾಕ್ತಾರೋ ಇಲ್ಲ ತಾಂಡ ಒಳಕ್ ಹಾಕ್ತಾರೋ ಏನ್ ಮಾಡ್ತಾರೋ ಮಾಡ್ಲಿ, ಇದನ್ನ ಮುಚ್ಚೋವರೆಗೂ ನಾವು ಹೋಗಲ್ಲ, ಅದಂತೂ ಸತ್ಯ.
ನೀವೇನು
ಒಂದು
ಗಡುವು ಕೊಟ್ಟಿರೋದು
ಅಧಿಕಾರಿ ಗಡುವು
30 ನಿಮಿಷ ಅಧಿಕಾರಿ ಮಾಡಿದ್ದಾರೆ.
30 ನಿಮಿಷ ನಾವು ಗಡುವು ಕೊಟ್ಟಿದ್ವು. ಅವರು ಬಂದು ಹೆಚ್ಚು ಕಮ್ಮಿ ಆಗಿರುತ್ತೆ, ಹೆಚ್ಚು ಕಮ್ಮಿ 1 ಅವರ್ ಆಗಿರುತ್ತೆ, 1 ಅವರ್ 1.5 ಅವರ್ ಆಗಿರುತ್ತೆ ಬಂದಿದ್ರು. ನಮ್ಮ ಮದನಯಕನಹಳ್ಳಿ ಪೊಲೀಸು ಇನ್ಸ್ಪೆಕ್ಟ್ರು ನಮ್ಮ ಮುರಳೀಧರ್ ಸರ್ ಬಂದಿದ್ರು. ಅವರು ದಯವಿಟ್ಟು ರಸ್ತೆ ತಡೆ ಮಾಡಬೇಡಿ, ದಯವಿಟ್ಟು ನಾವು ಇದನ್ನ ಸರಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಒಂದು ಭರವಸೆ ಕೊಟ್ಟು ಅವರು ಹೋದರು. ಅವ್ರಿಗೂ ಒಂದು ಧನ್ಯವಾದ. ನಮ್ಮ ಮತ್ತೆ ಇಲ್ಲಿ ಬಂದು ಎಲ್ಲ ಪಾಪ ಬಂದು ನಾವು ಹೇಳಿದ್ದಕ್ಕೆ ಬಂದು ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ ಅನ್ನೋ ಒಂದು ಕೂಗಿಗೋಸ್ಕರ ಬಂದು ಪಾಪ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೂ ಧನ್ಯವಾದ ಹೇಳ್ತಾ ನಮ್ಮ ಜಿಲ್ಲಾಧ್ಯಕ್ಷರು ಒಂದೆರಡು ಮಾತಾಡ್ತಾರೆ.
ಕರ್ನಾಟಕ ರಾಜ್ಯ ಜನತೆಗಳು ಸುಮ್ಮನೆ ನೀವು ಕುತ್ಕೋಬಾರ್ದು. ನಿಮ್ಮ ಕಣ್ಣಲ್ಲಿ ಎಲ್ಲೆಲ್ಲಿ ರಸ್ತೆಗಳು ಅವ್ಯವಸ್ಥೆ ಇದೆ, ನೀವು ಕಟ್ತಿರೋ ತೆರಿಗೆಯಲ್ಲಿ ರಸ್ತೆ ಮಾಡ್ತಾ ಇದ್ದಾರೆ, ಆ ರಸ್ತೆನ ನೀವು ಸರಿಪಡಿಸ್ಬೇಕಾದ್ರೆ ನೀವು ಪ್ರಶ್ನೆ ಮಾಡಬೇಕು, ನೀವು ಕೇಳಬೇಕು. ನಮ್ಮೂರಲ್ಲಿ ನಮ್ಮ ರಸ್ತೆಗಳು ಸರಿ ಇಲ್ಲ, ಬಂದ್ ಮಾಡಿ ಅಂತ ಅಧಿಕಾರಿಗಳು ಕೇಳಬೇಕು. ಅವ್ರ ಕಣ್ಣ ತರಿಸ್ಬೇಕು. ನೀವು ಕಾನೂನನ್ನು ನೀವು ತಿಳ್ಕೋಬೇಕು. ಕಾನೂನಿನ ಮುಖಾಂತರ ಈ ರಸ್ತೆಗಳನ್ನ ನೀವು ನಿಮ್ಮ ಮನೆಗಳವ್ರನ್ನ ಎಲ್ಲ ಓಡಾಡ್ತಿರ್ತೀರ ರಸ್ತೆಗಳಲ್ಲಿ, ಆ ರಸ್ತೆಗಳನ್ನ ನೀವು ಸರಿಪಡಿಸ್ಕೋಬೇಕು. ಇಲ್ಲ ಅಂದ್ರೆ ಅಟ್ಲೀಸ್ಟ್ ನಿಮಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೆಲ್ಲಿ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಸೈನಿಕರು ಇದ್ದಾರೆ, ಎಲ್ಲ ಜಿಲ್ಲೆಯಲ್ಲೂ ಇದ್ದಾರೆ, ಎಲ್ಲ ಜಿಲ್ಲಾ ಸಮಿತಿ, ಎಲ್ಲ ತಾಲೂಕು ಸಮಿತಿ ಎಲ್ಲ ರಚನೆ ಆಗಿದೆ. ನೀವು ಮಾಡೋಕ್ಕಾಗಿಲ್ಲ ಅಂದ್ರೆ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಕಚೇರಿಗೆ ಬಂದು ಒಂದು ಈ ಕಂಪ್ಲೇಂಟ್ ಮಾಡಿ, ನಮ್ಮ ಪಕ್ಷದ ಸೈನಿಕರು ಬರ್ತಾರೆ, ಬಂದು ಈ ಥರ ಕೆಲಸಗಳು ಮಾಡ್ಕೊಂಡು ಕೊಡ್ತಾರೆ. ಯಾವುದೇ ಪಕ್ಷಗಳು ಈ ರಸ್ತೆಯಲ್ಲಿ ಸುಮಾರು ರಸ್ತೆಗಳಲ್ಲಿ ಕಾಂಗ್ರೆಸ್, ಬಿಜೆಪಿ, JDS ಯಾರು ಓಡಾಡ್ತಾನೆ ಇಲ್ಲ ಲೀಡರ್ಗಳು. ಮೊನ್ನೆ ತಾನೇ ಸಿದ್ದರಾಮಯ್ಯ ಬಂದಿದ್ರು ಮುಖ್ಯಮಂತ್ರಿಗಳು, ಅವ್ರೇನು ಕಣ್ಣಿಗೆ ಕಾಣಿಸ್ಲಿಲ್ವಾ? ಈ ಮೂರು ಪಕ್ಷದ ಕಾರ್ಯಕರ್ತರುಗಳು ಓಡಾಡ್ತಿದ್ದಾರೆ, ಯಾರಿಗೂ ಪ್ರಶ್ನೆ ಮಾಡ್ಬೇಕು ಅಂತ ಮನಸ್ಸೇ ಬರ್ಲಿಲ್ವಾ?
ವೆರಿಫಿಕೇಶನ್ ಮಾಡಬೇಕು.
ಅಥವಾ ಮನಸ್ಸೇ ಇಲ್ವಾ? ಮನುಷ್ಯತ್ವನೇ ಇಲ್ವಾ? ಎಲ್ಲ ಮನುಷ್ಯತ್ವ ಸತ್ತೋಗ್ಬಿಟ್ಟಿದ್ಯಾ?
ಅವರೆಲ್ಲ ಜೀರೋ ಟ್ರಾಫಿಕ್ ಅಲ್ಲಿ ಓಡಾಡ್ತಾರೆ ಸ್ವಾಮಿ.
ಕರ್ನಾಟಕ ರಾಷ್ಟ್ರ ಸಮಿತಿ KRS ಪಕ್ಷದ
ಅಲ್ಲ, ಈಗೇನು ಕಾಂಗ್ರೆಸ್ ಸರ್ಕಾರದವರು ಇಲ್ಲ ಬಿಜೆಪಿ ಸರ್ಕಾರ ಇಲ್ಲ JDS ಇವರೆಲ್ಲ ಜೀರೋ ಟ್ರಾಫಿಕ್ ಅಲ್ಲಿ ಓಡಾಡ್ತಾರೆ. ಈಗ ಇಲ್ಲಿ ಏನು ಈ ಗುಂಡಿ ಬಿದ್ದಿರುವಂತ ರಸ್ತೆ ಅವ್ರಿಗೆಲ್ಲ ಕಾಣಿಸುತ್ತೆ ಸ್ವಾಮಿ.
ಯಾರು ಈ ನೋಡಿ ಈ ರಸ್ತೆಯಲ್ಲಿ ಕಾರ್ಯಕರ್ತರುಗಳೇ ಓಡಾಡ್ತಿಲ್ವಾ? ನಿಮ್ಗೆ ಕಣ್ಣಿಗೆ ಕಾಣಲ್ವಾ? ಇದೇ ನಿಮ್ಮ ಮನೆಯವರು ಬರ್ತಾರೆ, ಇದೇ ನಿಮ್ಮ ಮನೆಯವರು ಓಡಾಡ್ತಾರೆ, ಬೀಳ್ತಾರೆ, ಯಾರು ಕಾರಣ? ದಯವಿಟ್ಟು ನಾವು ಯಾವ ನಮ್ಮ ಈ ಪರಿಸ್ಥಿತಿಯಲ್ಲಿ ಒಂದು ಪ್ರಾದೇಶಿಕ ಪಕ್ಷದ ಅವಶ್ಯಕತೆ ಇದೆ ಕರ್ನಾಟಕ ರಾಜ್ಯದಲ್ಲಿ. ಈಗಿರುವ ಸಮಯದಲ್ಲಿ ಏಕೈಕ ಪ್ರಬಲವಾಗಿರುವ ಪ್ರಾದೇಶಿಕ ಪಕ್ಷ ಅಂದರೆ ನಮ್ಮ KRS ಪಕ್ಷ. ನಿಮ್ಮ ಎಲ್ಲರ ಬೆಂಬಲಗಳಿದ್ರೆ ಇನ್ನೂ ನಾವು ಉತ್ತಮ ಕಾರ್ಯಗಳನ್ನು ಮಾಡ್ತೀವಿ, ಉತ್ತಮ ಜೀವನವನ್ನು ಕಟ್ಕೊಡ್ತೇವೆ. ಗುಲಾಮಗಿರಿ ಏನು ಅಧಿಕಾರಿಗಳು ಗುಲಾಮಗಿರಿಗಳಲ್ಲಿ ನೀವು ಬಳಲ್ತಾ ಇದ್ದೀರಾ, ಅದರಿಂದ ಕಿತ್ತು ಬಿಸಾಕ್ತೀವಿ, ಭ್ರಷ್ಟಾಚಾರಗಳನ್ನ ಹಾಕ್ತೀವಿ. ಇನ್ನೇನು ಬೇಕು ನಿಮ್ಗೆ? ಇದಕ್ಕಿನ್ನ ಏನು ಬೇಕು ಹೇಳಿ ಸ್ವಾಮಿ? ದಯವಿಟ್ಟು ಎಲ್ಲ KRS ಪಕ್ಷವನ್ನು ಬೆಂಬಲಿಸಿ, ಈ ತರ ಒಂದು ಕಾರ್ಯಕ್ರಮಗಳಿಗೆ ಬೆಂಬಲಿಸಿ. ಸರ್ ಮಾತಾಡಿ.
ನಮಸ್ಕಾರ. ನಾನು ಜನಗಳಿಗೆ ಕೇಳೋದು ಏನು, KRS party ಒಬ್ಬರೇ ನಾವು ಕೇಳೋದು, ಬೇರೆ ಯಾರು ಕೇಳಲ್ವಾ? KRS party ಮಾತ್ರ ಕೇಳ್ಬೇಕು ಕೆಲಸ. ಇಲ್ಲಿ ಪ್ರತಿಯೊಂದು ಜನಕ್ಕೂ ಕೇಳೋ ಹಕ್ಕಿದೆ. ನಿಮ್ಗೆ ಕೇಳೋಕ್ಕಾಗಿಲ್ಲ ಅಂದರೆ KRS ಪಾರ್ಟಿನ ಸಂಪರ್ಕಿಸಿ, ನಾವು ಕೇಳ್ತೀವಿ. ಅದು ಬಿಟ್ಟು ಬರೀ ನೀವು ನೋಡ್ಕೊಂಡು ನೋಡ್ಕೊಂಡು ಓಡಾಡೋದಲ್ಲ, ಆಯಿತಾ? ಇದು ಎಲ್ಲರೂ ಬದುಕೋ ಹಕ್ಕಿದೆ, ಪ್ರತಿಯೊಂದು ಜನ ಕೇಳಬೇಕು. KRS ಪಾರ್ಟಿನ ಒಬ್ಬರೇ ಕೇಳಲ್ಲ, ಆಯ್ತಾ? ಇಲ್ಲಿ ನಾವು ಕೆಲಸ ಕಾರ್ಯ ಎಲ್ಲ ಬಿಟ್ಬಿಟ್ಟು ಬಂದಿದ್ದೀವಿ, ಇಲ್ಲಿ ನಮಗೋಸ್ಕರ ಬಂದಿದ್ದೀವಿ, ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಬಂದಿರೋದು. ಅದನ್ನ ಬಿಟ್ಟು ನೀವು ರೀ ಕೆಟ್ಟ ಕಮಿಟ್ ಹಾಕೋದು. ಇಲ್ಲಿ ಯಾರು ಕೆಟ್ಟ ಕೆಲಸ ಮಾಡಕ್ ಬಂದಿಲ್ಲ, ಒಳ್ಳೆ ಕೆಲಸ ಮಾಡಕ್ಕೆ ಬಂದಿರೋದು.
ನೋಡಿ, ಬೆಳಗ್ಗೆ 7:30ಯಿಂದ ಬಂದಿದ್ದು ನಾವು, ಇನ್ನೂ ತಿಂಡಿನೇ ತಿಂದಿಲ್ಲ. ಅಧಿಕಾರಿಗಳೆಲ್ಲ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಈಗ ಬಂದ್ಮೇಲೆ ಈಗ ಒಂದು ಸುಮಾರು ಒಂದು 12 ಗಂಟೆ ಹತ್ತತ್ರ ಆಗಿದೆ. 12 ಗಂಟೆಯಿಂದ ಈಗ ಕೆಲಸ ಮುಗಿಸ್ತಾ ಇದ್ದಾರೆ. ಇನ್ನೇನು ಇನ್ನೊಂದು ಕಾಲು ಗಂಟೆ ಕೆಲಸ ಮುಗಿಯುತ್ತದೆ.
ಇದು ಏನು ನಮ್ಮ ಪಕ್ಷದ ಮನವಿಗೆ ಸ್ಪಂದಿಸಿ ಒಂದು ತೇಪೆ ಹಾಕೋ ಕೆಲಸ ಮಾಡ್ತಿದ್ದಾರೆ. ಈ NHA ಯೋಗ್ಯತೆ ಇದೆ. ಯಾವ್ದಾದ್ರು ಭಿಕ್ಷುಕರಿಗಾದ್ರೂ ಜನ ಭಿಕ್ಷೆ ಹಾಕ್ಕೊಡ್ತಿದ್ರು. ಈ ಒಂದು ತೇಪೆ ಹಾಕೋ ಕೆಲಸವನ್ನ ಮಾಡಬಾರ್ದು, ಆದ್ರೆ ಜನಗಳು ರಕ್ಷಣೆ ಬೀಳ್ಬಾರ್ದು ಅಂತ ಇದಕ್ಕಾದ್ರೂ ನಾವು ಒಂದು ಮಾಡ್ತಾ ಇದೀವಿ. ಈಗಿನ ಇದು ಒಂದು ಇದಕ್ಕೊಂದು ಮುಕ್ತವಾದ ಮುಕ್ತಾಯ ಮುಗಿಸ್ಬೇಕು ಅಂದ್ರೆ ಒಂದು ಇದನ್ನ ನೀಟಾಗೆಲ್ಲ ತೆಗೆದು ಫಸ್ಟ್ ಕ್ಲಾಸ್ ಕೆಲಸ ಮಾಡ್ಬೇಕಾಗ್ತದೆ. ಇದನ್ನ ಅಧಿಕಾರಿಗಳು ಕೇಳೋಣ, ಯಾವಾಗ ಇದನ್ನ ಮುಗಿಸ್ಕೊಂಡ್ ಕೊಡ್ತಾರೆ ಏನಂತ. ಆ ಕರೆಯಪ್ಪ ಬನ್ನಿ ಅಧಿಕಾರಿ.
ಸರ್ ಬನ್ನಿ ಒಂದು ನಿಮಿಷ.
ಸರ್, ಈಗ ಇದು ಏನು ತೇಪೆ ಹಚ್ಚೋ ಕೆಲಸ ಮಾಡ್ತಾ ಇದೀವಿ, ಇದು ಪೂರ್ಣ ಪ್ರಮಾಣದ ಕೆಲಸ ಅಲ್ಲ. ಇದು ಯಾವಾಗ ಕಂಪ್ಲೀಟ್ ಮಾಡ್ತೀರಾ ನಮ್ಮ ಜನತೆಗೆ ಹೇಳ್ಬೋದು. ಇದು ಇಲ್ಲಿ ಬ್ರಿಡ್ಜೇ ಪ್ರಾಬ್ಲಮ್ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸೊಲ್ಯೂಷನ್
ರೋಡ್ ಕಾಣುತ್ತೆ ನಿಮ್ಗೆ, ಎಕ್ಸ್ಪೆನ್ಷನ್ ಜಾಯಿಂಟ್ ಅಂತ ಕಾಣುತ್ತೆ.
ಹೇಳಿ.
ಅದು ತೆಗೀರಿ ಬೇಕಾದ್ರೆ, ಎಕ್ಸ್ಪೆನ್ಷನ್ ಜಾಯಿಂಟ್ ಕಾಣುತ್ತೆ ನಿಮ್ಗೆ. ಅಲ್ಲಿ ಜಾಯಿಂಟ್ ಅಲ್ಲಿ ಆಗಿರೋ ಪ್ರಾಬ್ಲಮ್ ಸರ್. ನೀವು ಏನ್ ಹಾಕಿದ್ರು ನಿಲ್ಲಲ್ಲ.
ಇದು ಈ ಸಮಸ್ಯೆ ಕಟ್ಟಿರೋದು ನಾವು ನಮ್ಮ ಜೀವನ ನಮ್ಮ ತಲೆಮಾರು ಇರೋರಿಗೆ ತಾವು ದಯವಿಟ್ಟು ಮಾತಾಡಿ ಸರ್, ಮಾತಾಡಿ ಮಾತಾಡಿ ಮಾತಾಡೋಕೆ ನಿಮ್ಗೆ ನಿಮಗೆ ಈ ತರ ಒಂದು ದುರಂಕಾರದ ಒಂದು ಹೇಳಿಕೆಗಳನ್ನ ಕೊಟ್ಟು ಇದು ಕೆಲಸನೇ ಮಾಡೋಕ್ಕಾಗಲ್ಲ ನಾವು.
ಕೆಲಸ ಆಗ್ತಾ ಇದೆ.
ಹಂಗಾರೆ ಹೀಗೆ ಹೀಗೆ ಬಿಟ್ಬಿಡ್ತಾರಾ ಲೈಫ್ ಟೈಮು?
ಸಸ್ಪೆನ್ಷನ್ ಪ್ರಾಬ್ಲಮ್ ಇದೆ ಅಂತ.
ಸಸ್ಪೆನ್ಷನ್ ಪ್ರಾಬ್ಲಮ್ ಇದೆ, ಹಿಂಗೆ ಬಿಟ್ಬಿಡ್ತಾರಾ? ಜನ ಸೈಲೆಂಟ್ ರೋಡ್ ಬಿಟ್ಬಿಡ್ರಿ. ಮತ್ತೆ ರೋಡ್ ಏನಕ್ಕೆ ಬೇಕು? ರೋಡ್ ಸರಿ ಮಾಡಕ್ಕೆ ರೋಡ್
ಅದು ಯಾರ ಸರ್?
ಈ ತರ ಒಂದು ಹರಕೆಯ ಉತ್ತರ ಕೊಡ್ತಿದ್ದೀರಾ ನೀವು. ಓಟ್ ಹಾಕಿ ನೀವೇ ಕಳ್ಸಿರೋ MLAಗಳು, ಜಿಲ್ಲಾ ಪಂಚಾಯತಿ ಸದಸ್ಯರು ಏನ್ರಿ ಮಾಡ್ತಿದ್ದಾರೆ ನೋಡಿದ್ರ ಅಧಿಕಾರಿಗಳು ಮಾತಾಡೋ ಶೈಲಿ. ನಮ್ಮ ಒಂದು ಪ್ರಾದೇಶಿಕ ಪ್ರಬಲವಾದ ಪಕ್ಷ ಈ ತರ ನಾವೇ ಕೇಳ್ಬೇಕಾದ್ರೆ ನಮ್ಗೆ ಈ ತರ ಹರಕೆಯ ಉತ್ತರ ಕೊಟ್ಕೊಂಡು ದುರಾಂಕಾರವಾಗಿ ಹೋಗ್ಬೇಕಾದ್ರೆ ಸಾಮಾನ್ಯ ಜನರ ಬದುಕು ಪರಿಸ್ಥಿತಿ ನಮ್ಮ ರಾಜ್ಯದಲ್ಲಿ ಇದೆಯಾ? ಇದನ್ನ ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಇದನ್ನ ದಯವಿಟ್ಟು ಅರ್ಥ ಮಾಡ್ಕೋಬೇಕು ರಾಜ್ಯದ ಜನತೆಗಳು. ಪ್ರಾದೇಶಿಕ ಪ್ರಬಲ ಪಕ್ಷಕ್ಕೆ KRS ಪಕ್ಷ ಅಧಿಕಾರ ಕೊಡಿ, ನಮ್ಮ ಅಧಿಕಾರ ಕೊಟ್ಟು ನೋಡಿ, ಒಂದು ಬಾರಿ ಕೊಟ್ಟು ನೋಡಿ ನಾವು ಯಾವ ತರ ಕೆಲಸ ಮಾಡ್ತೀವಿ. ಅಧಿಕಾರಿ ಕೆಲಸ ಮಾಡ್ತೀವಿ, ಮನೇಲಿ ನಿದ್ದೆ ಮಾಡಕ್ ಬಿಡ್ತಾರೆ ಬಿಡಲ್ಲ. ಇದನ್ನ ಈ ಯಾರೋ ಎಲ್ಬೋಲ್ಡ್ ಅಧಿಕಾರಿ ಹೇಳ್ತಾ ಇದ್ದಾನೆ, ಇದನ್ನ ರೆಡಿನೇ ಮಾಡಕ್ಕಾಗಲ್ಲ ಜಾಯಿಂಟ್ ಅಂತ. ಹಂಗಾದ್ರೆ ರೋಡ್ ಕ್ಲೋಸ್ ಮಾಡ್ಬಿಡ್ತೀರೇನ್ರಿ? ಎಂದೆಂತ ಬ್ರಿಡ್ಜ್ಗಳನ್ನ ರೆಡಿ ಮಾಡ್ತಾರೆ, ಎಣ್ಣೆ ಮೇಲೆ ಬ್ರಿಡ್ಜ್ ರೆಡಿ ಮಾಡ್ತಾರೆ, ಇದು ರೆಡಿ ಮಾಡಕ್ಕಾಗಲ್ಲ. NHAಗೆ ಈ ಹೇಳಿಕೆನ ನಾವು ಕಂಪ್ಲೇಂಟ್ ಅದನ್ನೇ ಮಾಡಿ ಪೂರ್ಣ ಪ್ರಮಾಣದ ಕೆಲಸವನ್ನು ನಾವು ಮಾಡೇ ಮಾಡ್ತೀವಿ. ಮಾಡಿದ್ಮೇಲೆ ನಾವು ಕೈ ಬರ್ತೀವಿ. ಕರ್ನಾಟಕ ಜನತೆಗಳು ಇದನ್ನ ನೀವು ನೋಡ್ಬೇಕು, ಅರ್ಥ ಮಾಡ್ಕೋಬೇಕು. ದಯವಿಟ್ಟು KRS ಪಕ್ಷ ಬೆಂಬಲಿಸಿ. ಆಮೇಲೆ.